ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಮುನ್ನೂರ ತೊಂಬತ್ತೇಳನೆಯ ತುಲಾಭಾರ ಹಾಗೂ ಹಾರಕೂಡ ಗ್ರಾಮದ ಶ್ರೀಮತಿ ಭಾಗ್ಯಶ್ರೀ ಶ್ರೀ ಶಿವರಾಜ್ ಚೌಧರಿ ದಂಪತಿಗಳ ಮಗುವಿನ ನಾಮಕರಣ ಕಾರ್ಯಕ್ರಮ ಜರುಗಿತು.
ತೊಂಬತ್ತೇಳನೆಯ ತುಲಾಭಾರ.
ಶಿವಪ್ಪ ಚೌಧರಿ. ಶಿವಪ್ಪ ಚೌಧರಿ ಆರು ಕೊಡವರ ಮಾಡುವ ತುಲಾಭಾರ ಮುನ್ನೂರ ತೊಂಬತ್ತೇಳನೆಯ ತುಲಾಭಾರ ಚನ್ನವೀರ ಶಿವಾಚಾರ್ಯರ ತುಲಾಭಾರ.
ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಮುನ್ನೂರ ತೊಂಬತ್ತೇಳನೆಯ ತುಲಾಭಾರ ಕಾರ್ಯಕ್ರಮವನ್ನು ಗ್ರಾಮದ ನಿವಾಸಿಗಳಾದ ಶ್ರೀಮತಿ ಭಾಗ್ಯಶ್ರೀ ಶ್ರೀ ಶಿವರಾಜ್ ಚೌಧರಿ ದಂಪತಿಗಳು ಹಾಗೂ ಶ್ರೀಮತಿ ಕಾಂತಾಬಾಯಿ ಮನೋಹರ್ ಚೌಧರಿ, ಶ್ರೀಮತಿ ಪಾರ್ವತಿ ಶ್ರೀ ಕಾಶಿನಾಥ್ ಚೌಧರಿ, ವೈಷ್ಣವಿ, ಶ್ರೇಯಾ, ಶುದ್ಧ, ಮನೋಜ್, ಸಂಜನಾ, ನಾಗರಾಜ್ ನೆರವೇರಿಸಿ ಆಶೀರ್ವಾದ ಪಡೆದರು.
ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಪಾಪವ ದೂರ ಮಾಡಿ ಪುಣ್ಯದ ಹಾದಿ ತೋರಿ, ಪಾಪವ ದೂರ ಮಾಡಿ ಪುಣ್ಯದ ಹಾದಿ ತೋರಿ, ನಡೆಸ್ಯಾರೋ ಸತ್ಸಂಗ ಚೆನ್ನವೀರ, ನಡೆಸ್ಯಾರೋ ಸತ್ಸಂಗ. ಅಮೃತ ರಸಧಾರೆ ನಿತ್ಯವೂ ಉಣಿಸಿದ ಭವರೋಗ ವೈದ್ಯರಿವರು ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ.
ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಶ್ರೀಮತಿ ಭಾಗ್ಯಶ್ರೀ ಶ್ರೀ ಶಿವರಾಜ್ ಚೌಧರಿ ದಂಪತಿಗಳ ಮಗುವಿಗೆ ಶರಣ್ ಮತ್ತು ವಿಘ್ನೇಶ್ ಎಂದು ನಾಮಕರಣ ಮಾಡಿ ಮಗುವಿಗೆ ಆಶೀರ್ವದಿಸಿದರು.
ಶಿವಯೋಗಿ ಚೆನ್ನವೀರ.
ಲಿಂಗವ ಪೂಜಿಸಿ ಧರ್ಮವ ಬೋಧಿಸಿದ, ಲಿಂಗವ ಪೂಜಿಸಿ ಧರ್ಮವ ಬೋಧಿಸಿದ ಗುರುಲಿಂಗ ಜಂಗಮರೋ ಚನ್ನವೀರ, ಗುರುಲಿಂಗ ಜಂಗಮರೋ. ಅಂತರಂಗದಿ ಬೆರೆತು ಅನುಭವ ನೀಡಿದ ಅಪರೂಪ ಯೋಗಿ ಇವರು. ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ. ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ.
ಶ್ರೀಮತಿ ಮಲ್ಲಮ್ಮ ಶ್ರೀ ಮೋಹನ್ ಮೇತಿ ಸೋಲಾಪುರ್ ಇವರ ಮಕ್ಕಳಾದ ಸೋನಿ ಮತ್ತು ಆರ್ತಿ ಇವರಿಗೆ ಶ್ರೀಮತಿ ಕಾಂತಾಬಾಯಿ ಮನೋಹರ್ ಚೌಧರಿ ಇವರ ವತಿಯಿಂದ ಹಾಗೂ ಶ್ರೀಮತಿ ಭಾಗ್ಯಶ್ರೀ ಶ್ರೀ ಶಿವರಾಜ್ ಚೌಧರಿ ಅವರ ಮಕ್ಕಳಾದ ವೈಷ್ಣವಿ ಮತ್ತು ಶ್ರೇಯಾಳನ್ನು ಶ್ರೀಮತಿ ಅನ್ನಪೂರ್ಣ.
Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.